ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ Ramya Naveen. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಇವತ್ತು ಸ್ಯಾರಿ ತೊಗೊಬರೋಣ ಅಂತ ಅಂದ್ಬಿಟ್ಟು ಸಿಟಿಗೆ ಬಂದಿದ್ದೀವಿ. ಇಲ್ಲಿ ಈಗ ಕಾರ್ ಪಾರ್ಕಿಂಗ್ ಮಾಡಕ್ಕೆ ಹೋಗ್ತಾ ಇದ್ದೀವಿ. ಏನು ರಶ್ ಅಂತ ಅಂದರೆ ಇವತ್ತು ಇನ್ನೇನು ಗೌರಿ ಹಬ್ಬ ಬಂದೇ ಬಿಡ್ತಲ್ಲ, ಗಣೇಶ ಗೌರಿ.
ಓ ಕಾರ್ ಪಾರ್ಕಿಂಗಿಗೆ ಹಿಂಸೆ.
ಹ್ಮ್ ಕಾರ್ ಪಾರ್ಕಿಂಗ್ ನಮಗೆ ಅನ್ಕೊಂಡ್ವಿ, ಹಾಗೆ ಆಗಿದೆ, ಏನು ಮಾಡೋಕ್ಕಾಗಲ್ಲ. ನಮ್ಮ ಅತ್ತೆಗೆ ಮತ್ತೆ ನಮ್ಮ ಅಮ್ಮಂಗೆ ಸೀರೆ ತಗೋಣ ಗೌರಿ ಹಬ್ಬಕ್ಕೆ ಅಂತ ಅಂದ್ಬಿಟ್ಟು ಬಂದ್ವಿ. ಈಗ ಊರಿಗೆ ಹೊರಡ್ಬೇಕು ನಾವು, ಸ್ವಲ್ಪ ಕೆಲಸ ಇತ್ತು, ಹಾಗೆ ಮುಗಿಸ್ಕೊಂಡು ಸೀರೆ ತಗೊಳ್ಳೋಣ ಅಂತ. ಬ್ಯುಸಿ ಇರೋದ್ರಿಂದ ಯಾವಾಗ ಬೇಕು ಅವಾಗ ಹೋಗೋದಿಕ್ಕಾಗಲ್ಲ, ಟೈಮ್ ರಜಾ ಅಂತ ಸಿಕ್ತಾಗ್ಲೇನೆ ಹೋಗ್ಬೇಕು.
ಒಂದು ಎಂಟ್ರಿ ಒಂದು ಎಕ್ಸಿಟ್ ಒಂದು ಮಾಡ್ಬಿಡ್ಬೇಕು. ಈ ಕಡೆ ಎಂಟ್ರಿ ಬಂದು ಎಕ್ಸಿಟ್ ಮಾಡಲ್ಲ, ಅಲ್ಲೂ ಹೋಗಿ ಎಂಟ್ರಿ ಲಾಕ್ ಆಗೋರೆ, ಅಲ್ಲಿ ಎಕ್ಸಿಟ್ ಲಾಕ್ ಆಗೋನೆ, ಅಲ್ಲಿ ಎಕ್ಸಿಟ್ ಒಂದು ಸಿಗಾಕೊಳ್ಳೋಣ ಎಂಟ್ರಿ.
ಹ್ಮ್ ಹ್ಮ್
ಜನ ಅರ್ಥ ಮಾಡ್ಕೊಂಡು ಲೆಫ್ಟಲ್ಲಿ ಹೋಗೋಣ ಲೆಫ್ಟಲ್ಲಿ ಬರೋಣ ಅನ್ನಲ್ಲ.
ಆ ತರ್ಮಂಗುನು ಬಟ್ಟೆ ತಗೊಬೇಕಿತ್ತು, ಟೈಮ್ ಆಗಲ್ಲ. ಈಗ ನಾವು ಊರಿಗೆ ಹೊರಡ್ಬೇಕು. ಇವತ್ತು ನಮ್ಮ ಅಕ್ಕನ ಮನೆ ಹಬ್ಬ, ಮಕ್ಕೆ ಹಬ್ಬ.
ರಮ್ಯಾ, ನಾನು ಕಾರ್ ನಿಲ್ಸೋದಕ್ಕೆ ಅರ್ಧ ಗಂಟೆ ಆಗುತ್ತೆ. ನೀನು ಸೀದಾ ಕಾರ್ ಇಳ್ಬಿಟ್ಟು ಮುನ್ನಾಸ್ಗೋಗಿ ಯಾವ್ದು ಬೇಕಾ ತಗೋಬತ್ತೀಯಾ? ನೋಡಿಲಿ ಒಳಗೆ ಹೋದ್ರೂ ಈಗ ಬರೋದು
ನಿನಗೆ ನಾನು ಅಲ್ಲೇ ಹೇಳ್ದೆ, ಅಲ್ಲೇದೆಲ್ಲ ಯಾವ್ದಾದ್ರು ಅಂಗಡಿಲಿ ತಗೋಣ ಅಂದ್ರೆ ಇಲ್ಲ ಇಲ್ಲಿಗೆ ಬರೋಣ ಅಂತಂದೆ. ಇಲ್ಲಿ ನೋಡಿದ್ರೆ ಹಿಂಗ್ ಕತೆ.
ನೋಡಿಲಿ, ಹಿಂದೆ ಹೆಂಗ್ ಲಾಕ್ ಆಗೈತೆ, ಹಿಂದೆ ಹಿಂದಕ್ಕೂ ಹೋಗೋಕ್ಕಾಗಲ್ಲ.
ಅಲ್ಲ ಅಂಗಡಿಲಿ ಏನ್ ರಶ್ ಆಗೈತೋ ಏನ್ ಕತೆನೋ. ಇಳ್ದ್ಬಿಡ್ಲ ನಾನು
ಹ್ಞೂ ಕಾರ್ ಇಲ್ಲಿ ನೋಡಿಲಿ, ಪಾರ್ಕಿಂಗ್ ಸಿಗೋದಿರ್ಲಿ,
ಇಲ್ಲಿಗೆ ಯಾಕೆ ಬಂದ್ವಿ ನವೀನ್ ನಾವು?
ಪಾರ್ಕಿಂಗ್ ಸಿಗೋದಿರ್ಲಿ, ಹೆಂಗಾಗೈತೆ ನೋಡಿಲಿ. ಆಚೆಗೆ ಹೋಗೋ ಜಾಗ ಎಲ್ಲ ಒಳಗೆ ಬರೋ
ಮುಂದೆ ಹೋಗಕ್ಕೇನವ್ರಿಗೆ.
ಎಂಟ್ರಿ ಈ ಕಡೆ ಬಂದು ಆ ಕಡೆ ಎಕ್ಸಿಟ್ ಹೋಗೋದನ್ನಲ್ಲ ಜನ. ನೋಡಿಲಿ ಈಗ ಅವನು ಅಲ್ಲ ಅಲ್ಲೋಗ್ಸಿ ಸೀರೆ.
ನಾನು ಆಕ್ಚುಲಿ ಗೌರಿ ಗಣೇಶ ಹಬ್ಬಕ್ಕೆ ಶಿವು ದುಡ್ಡು ಕೊಟ್ಟ ಸೀರೆ ತಗೋ ಅಂತ ಅಂದ್ಬಿಟ್ಟು. ನಾನು ಆಲ್ರೆಡಿ ನಮ್ಮ ಅಕ್ಕನ ವಿಡಿಯೋದಲ್ಲಿ ಮೇ ಬಿ ನೋಡಿರೋರು ಗೊತ್ತಿರುತ್ತೆ, ಸ್ಯಾರಿ ಇತ್ತು, ಅದಕ್ಕೆ ಅದೇ ಕ್ರೇಪ್ ಇದ್ರದ್ದು ಬ್ಲೌಸ್ ಪೀಸ್ ಬರುತ್ತಲ್ಲ ಕಲಂಕಾರಿ ಡಿಸೈನ್ದು, ಅದನ್ನ ಸ್ಟಿಚ್ ಮಾಡಿಸಿ ಅವತ್ತು ಗೌರಿ ಹಬ್ಬದ ದಿನ ಹಾಕೊಳ್ಳೋಣ ಅಂತ ಇಟ್ಟಿದ್ದೀನಿ. ಇನ್ನು ಗಣೇಶ ಹಬ್ಬಕ್ಕೆ ಡ್ರೆಸ್ ತಗೊಂಡ್ ಬಂದಲ್ಲ ಅವತ್ತು ರಾಣಿ ಸಾ ಇದು ವಿವೇಕಾನಂದ ಸರ್ಕಲ್, ಚಾಮುಂಡಿಪುರಂ ಸರ್ಕಲ್ ಅಲ್ಲಿ, ಆ ಡ್ರೆಸ್ನ ಗಣೇಶ ಹಬ್ಬಕ್ಕೆ ಫಿಕ್ಸ್ ಆಗ್ಬಿಟ್ಟಿದ್ದೀನಿ. ಸೊ ನಂಗೇನು ಸ್ಯಾರಿ ಚಿಂತೆ ಇಲ್ಲ, ನಮ್ಮ ಅಮ್ಮಂಗೂ ನಮ್ಮ ಅತ್ತೆಗೂ ಕೊಡ್ಸೋಣ ಹಬ್ಬ ಬಂತಲ್ಲ ಅಂತ ಅಂದ್ಬಿಟ್ಟು ಪ್ಲಾನ್ ಮಾಡಿದೆ. ಹೆಂಗಿದ್ರು ಬಂದಿದ್ನಲ್ಲ, ಕೆಲಸ ಮುಗೀತು ನಂದು, ನವೀನ್ ಒಂದು ಹತ್ತು ನಿಮಿಷ ಹೋಗಿ ತಗೊಬಂದ್ಬಿಡೋಣ ನವೀನ್ ಅಂತ ಅಂದ್ಬಿಟ್ಟು ಇವ್ರು ಬೈಕೊಂಡು ಕರ್ಕೊಂಡ್ ಬಂದ್ರು, ನಿನ್ಗೆ ಈಗಲೇ ಎಲ್ಲ ಅರ್ಜೆಂಟಲ್ಲಿ ಅಂತ. ಹಂಗೆ ಇಲ್ಲಿ ಪಾರ್ಕಿಂಗ್ ಬೇರೆ ಇಲ್ಲ.
ಏನ್ ಗೊತ್ತಾ, ನಾನ್ ವೆಜ್ ಊಟಕ್ಕೆ ಯಾವಾಗಲೂ ಫಸ್ಟ್ ಅಂತಿಗೆ ಹೋಗ್ಬೇಕಮ್ಮ.
ಓ ಹಂಗೆ
ಅದು ಬಿಸಿ ಬಿಸಿ ಇದ್ದಾಗಲೇ ಊಟ ಮಾಡಿದ್ರೆ ಅದ್ರ ಮಜಾನೇ ಬೇರೆ.
ಈಗೆಲ್ಲ ಹೊರಡ್ಬೇಕು. ಅಲ್ಲಿ ಮನೇಲಿ ನನ್ನ ಮಕ್ಳನ್ನ ಎಲ್ಲ ಬಿಟ್ಬಿಟ್ಟು ಬಂದಿದ್ದೀನಿ.
ದೇವರೇ,
ಹೇಳಲೇ
ಇಲ್ಲಿ ಪಾರ್ಕಿಂಗ್ ಇಲ್ವಲ್ಲಪ್ಪ ಅನ್ನೋದೇ ನಂಗೆ ಟೆನ್ಷನ್. ಈಗ ಅಣ್ಣ ಹಿಂದಕ್ಕೆ ಬರ್ತಾನೆ ನೋಡಿಲಿ, ಎಷ್ಟೆಷ್ಟು ಗ್ಯಾಪ್ ಕೊಟ್ಟು ಹಾಕವ್ರೆ
ನೀವು ಒಂಚೂರ್ ಪಕ್ ಪಕ್ಕಕ್ಕೆ ಹಾಕೊಂಡಿದ್ರೆ ನಾವು ಒಂಚೂರ್ ಸಂದಿಲಿ ತೋರ್ಸ್ಬಿಡ್ತಿದ್ವಿ ಕಾರ್ನ.
ಇಲ್ಲಿ ನೋಡಿ. ಇವ್ನಿಗೆ ಎರಡು ಕಾರ್ ನಿಲ್ಸೋ ಜಾಗ ಒಂದು ಕಾರ್ ನಿಲ್ಸವ್ನೆ. ಅಯ್ಯೋ
ಇದು ನಮ್ಮ ದೇಶ.
ಅವ್ರಿಗಿರ್ಲಿ, ಇವ್ರು ಹೆಂಗೆ ಲಾಕ್ ಮಾಡೋರು ನೋಡ್ಲಿ. ಅವ್ನು ಬಂದು ತೆಗಿಬೇಕು ಅಂದ್ರೆ ಇವ್ರು ಇವ್ರು ನಿಲ್ಸ್ಬಿಟ್ಟು ನಿಲ್ಸ್ಬಿಟ್ಟು.
ಆಮೇಲೆ ನಾವು ಹಾಕದ್ ಹಾಕ್ಬಿಟ್ಟು ಆಮೇಲೆ ನಮ್ಮನ್ ತೆಗಿದಾರಂಗ್ ಮಾಡ್ಬಿಟ್ಟರು.
ನಾವು ಇನೋವಾಗಿ ಮನೇಲಿ ಐತೆ ತಗೊಂಡು ಹಿಂಗೆ ಬಾಪ ಇಲ್ಲೇ ಇರ್ಲಿ ಕಾರು, ಆಮೇಲೆ ತಗೊಂಡೋದ್ರೆ ಆಯ್ತು ಬಿಟ್ಟು ಅವ್ರನ್ನೇ ಕರ್ಸ್ಕೋಬೇಕಾಯ್ತದೆ.
ಒಳ್ಳೆ ಕತೆ ಆಯ್ತಲ್ಲ ಗುರು.
ಅಣ್ಣ, ನಾನು ಇಲ್ಲಿ ಒಳಗೆ ಬಂದು ನನಗೆ ಗೊತ್ತಿತ್ತು ಹಿಂಗಾಗುತ್ತೆ ಅಂತ.
ಈಗ
ಸಂಡೇ ಫ್ರೆಂಡ್ಸ್, ಯಾರಾದರೂ ಸಾಟರ್ಡೆ ಸಂಡೇ ಇಲ್ಲೇನಾದ್ರೂ ಗರುಡ ಮಾಲ್ ಹತ್ರ ಪಾರ್ಕಿಂಗಿಗೆ ಬಂದರೆ ದಯವಿಟ್ಟು ಗೊತ್ತಿರೋರು ಅಂತೂ ಬರಲ್ಲ, ಗೊತ್ತಿಲ್ಲದೆ ಇರೋರ್ಗೆ ಈ ಇನ್ಫಾರ್ಮೇಷನು, ಒಳಗೆ ಮಾತ್ರ ಬಂದು ಸಿಗಾಕೊಂಬೇಡಿ ಪಾರ್ಕಿಂಗಿಗೆ. ಅದರಲ್ಲೂ ಅರ್ಜೆಂಟ್ ಹೋಗ್ಬೇಕು ಅನ್ನೋರು ಬಂದು ಸಿಗಾಕೊಂಬೇಡಿ.
ಇವತ್ತು ನಾವು ಪ್ಲಾನ್ ಮಾಡಿದ್ವಿ ಬೈಕಲ್ಲಿ ಬರೋಣ ಅಂತ ಪ್ಲಾನ್ ಮಾಡಿದ್ವಿ. ಆಮೇಲೆ ನಾನು ಇಲ್ಲ ನವೀನ್ ನಾನು ಸ್ಯಾರಿ ವೇರ್ ಮಾಡ್ತಿದ್ದೀನಿ ಅಂತ ಅಂದೆ.
ಸುಮ್ಮನೆ ಮಾಡಿದ ಕೆಲಸ
ಕಾರಲ್ಲೇ ಹೋಗ್ಬೇಕು ಅಂತ ಅಂದ್ಬಿಟ್ಟು
ಯಾರು ಗುರು ನೀನು?
ನವೀನ್ ವಾಪಸ್ ಹೊಟ್ಟೋಗೋಣ ಬಾ.
ವಾಪಸ್ ಹೋಗೋಕ್ಕೇನೆ ಈಗ ನಾನು ನೋಡ್ತಾ ಇರೋದು, ನಿಲ್ಸಕ್ಕಂತೂ ಆಗಲ್ಲ.
ಶಟ್, ನನ್ನ ನಿಲ್ಸು, ನನ್ನ ನನ್ನ ಇಳ್ಸು, ನಾನು ಹೋಗ್ಬಿಟ್ಟು ನೋಡ್ತೀನಿ ಯಾವುದೋ ಒಂದು ಎತ್ತಾಗೋ ಬರ್ತೀನಿ ಅತ್ತಗೆ. ಹಾಂ ಪೈಸಾ
ನಾನು ಆಗ್ಲಿಂದ ಅದೇ ಹೇಳ್ತಾ ಇರೋದು, ನಾನು ನಿಲ್ಸ್ಕೊಂಡು ವಾಪಸ್ ಬರ್ತೀನಿ.
ನನ್ನ ಹತ್ರನೇ ಇದೆ ಬಿಡು.
ಸ್ಕ್ಯಾನರ್ ಸ್ಕ್ಯಾನ್ ಕಳಿಸು, ಇಲ್ಲ ನಾನೇ ಪೇ ಮಾಡ್ತೀನಿ.
ಹಾಂ ಸ್ಕ್ಯಾನ್ ಸ್ಕ್ಯಾನ್ ಮಾಡ್ತೀನಿ. ನಾನು ಎಕ್ಸ್ಪೆಕ್ಟ್ ಮಾಡಿದ್ದಕ್ಕಿಂತ ಜಾಸ್ತಿ ಜನ ಇದ್ದಾರೆ ಅಂತಲೇ ಅನ್ನಿಸ್ತಾ ಇದೆ. ಈಗ ನಾನು ಹತ್ತತ್ರ ಮನ್ನಾರ್ಸ್ ಶಾಪ್ ಹತ್ರ ಹೋಗ್ತಾ ಇದ್ದೀನಿ. ಅಂದರೆ ಸದ್ಯಕ್ಕೀಗ ನನಗೆ ಹತ್ತಿರ ಆಗುತ್ತೆ ಗರುಡ ಮಾಲ್ಗೆ ಕಾರ್ ಪಾರ್ಕ್ ಮಾಡಿರೋದ್ರಿಂದ. ಸೊ ಬೇಗ ಹೋಗಿ ತೊಗೊಂಡು ಬರ್ಬೋದು. ಅಂದರೆ ಶಾಪ್ ಹತ್ರ ಬಂದಾಗಲೇ ಗೊತ್ತಾಗಿದ್ದು.
ಸಿಕ್ ಸಿಕ್ಕು ಫೋನೆಲ್ಲ ಇಸ್ಕೊಂಡು ಫೋನ್
ನಾನು ಟ್ರೈ ಕಲ್ ಫ್ರೆಂಡ್ಸ್, ಎಂತ ರಶ್ಶು ಅಂದ್ರೆ ಮನ್ನಾರ್ಸು.
ಮಂದಾಸ್ ಕತೆ ಇರಲಿ
ನವೀನ್ ಏನೇನ್ ಕತೆ ಇಲ್ಲ, ನೀನ್ ನೋಡಿಲ್ಲ, ನೀನ್ ನೋಡ್ಬೇಕಿತ್ತು ಒಳಗಡೆ.
ಗೊತ್ತು. ಬಂದವ್ರು ಹೇಳಿದ್ರು ಸರ್ ಅಲ್ಲಿ ಕಾಲಿಡಕ್ಕೆ ಜಾಗ ಎಲ್ಲ ಫೋನ್ ಮಾಡಿದ್ರೆ ಫೋನ್ ಇರುತ್ತೆ.
ಅಯ್ಯೋ ಕ್ಯಾಮ್ರಾ ಒರೆಸ್ತೀನಿ ಇರು.
ಇವತ್ತೇನಾಗಿದೆ ಗೊತ್ತಾ, ಇನ್ನೊಂದು ತಮಾಷೆ ಅಂದ್ರೆ ನೆಟ್ವರ್ಕ್ ಅಲ್ಲಿ ಹೋಯ್ತಲ್ಲ ನಂದು, ನನ್ನ ಒಬ್ಬನ್ ನನ್ನ ಒಬ್ಬಂದೇ ಸಹ ಪ್ರಾಬ್ಲಮ್ ಅಲ್ಲ, ಸುಮಾರು ಜನ ನೆಟ್ವರ್ಕ್ ಇಲ್ಲ ಏರ್ಟೆಲ್.
ಹಾ ಬಂದೇ ಇಲ್ಲ, ನಂದೈತೆ ಕಣಪ್ಪ.
ನಿಂದಿತ್ತು, ನಂದು ಸುಮಾರು ಜನದ ಏರ್ಟೆಲ್ ಅಲ್ಲಿ ಟೂ ಅವರ್ ಆಗೈತಂತೆ.
ಯಪ್ಪ ಹೋಗೋದು ಹೋಗ್ಬಿಟ್ನಾ ದುಡ್ಡು ಸಾಹಸಿ ತರ. ಏನಂದ್ರೆ ಸೀರೆ ಏನೋ ಪಟ್ಟಂತ ಎತ್ಕೊಬಿಟ್ಟೆ. ನಾನು ಯಾವಾಗಲೂ ಸೆಲೆಕ್ಷನ್ ಜಾಸ್ತಿ ಟೈಮ್ ತಗೊಳಲ್ಲ, ಲೈಕ್ ಅದೊಂಥರ ತೋರಿಸ್ತೀನಿ ಅದು ಯಾವ ಥರ ಅಂತ ಅಂದ್ಬಿಟ್ಟು. ನೋಡಿದ್ರಿ ಬಿಲ್ ಆ ಬಿಲ್ಲು ಹಾಕ್ಸಾಯ್ತು, ಈಸ್ಕೊಳ್ಳೋದೈತಲ್ಲ ಅದು ಪೇ ಮಾಡ್ಬಿಟ್ಟಿರ್ತೀವಿ, ಈ ಕಡೆ ಬಿಟ್ಟು ಬರಂಗಿಲ್ಲ ಏನಿಲ್ಲ. ನನಗೆ ಹೆಂಗೆಂಗೋ ಆಗೋಯ್ತು ಗುರು. ಏ ಥೂ, ಸೀಟ್ ಬೆಲ್ಟ್ ಹಾಕೋಬೇಕಾ?
ಏನಿಲ್ಲ ಬಿಡು, ನಾನು ಸುಮ್ಮನೆ ಹಾಕೊಂಡೆ, ನನ್ಗೆ ಅದು ಹಾಕೊಳ್ಳಿಲ್ಲ ಅಂದ್ರೆ ಕಂಫರ್ಟ್ ಇಲ್ಲ ಅಂತ.
ಬಿದ್ದೋಯ್ತೀನಿ ಅಂತ
ಅಲ್ಲ, ಅದು ಹಾಕೊಂಡು ಹಾಕೊಂಡು ಅಭ್ಯಾಸ ಆಗ್ಬಿಟ್ಟು
ಅಭ್ಯಾಸ. ಹ್ಮ್ ಹ್ಮ್ ಯಪ್ಪ ಅಂತೇನು ಎಲ್ಲ ಇವತ್ತೇ ಸೀರೆ ತಗೊಳಕ್ ಬಂದವ್ರೆ. ಅದಕ್ಕೆ ಎಷ್ಟು ರಶ್ ಗೊತ್ತಾ ನವೀನ್, ಉಸಿರಾಡಕ್ಕೆ ಜಾಗ ಇಲ್ಲ.
ಆ ಕಡೆ ಶಿವು ಕಾಲ್ ಮಾಡ್ತೀನಿ, ಅವನದು ಸರಿ ಇದೆ ಅಂತ ಅವನದು ನೆಟ್ವರ್ಕ್ ಕೊಟ್ಟೋಗೈತೆ.
ಹ್ಮ್
ರಮ್ಯಂಗೆ ಫೋನ್ ಮಾಡಿ ಹೇಳು ಅಂತ. ಅಯ್ಯೋ, ಯಾರ್ಯಾರ್ದು ಒಂದು ಹತ್ತು ಜನದ ನಂಬರ್ ಇಸ್ಕೊಂಡಿದ್ದೀನಿ, ಸುಮಾರು ಜನದ್ದು ನೆಟ್ವರ್ಕ್ ಇಲ್ಲ.
ಯಪ್ಪ, ಒಂದ್ ಒಂದೇ ಥರ ಡಿಫ್ರೆಂಟ್ ಕಲರ್ ತಗೊಬಂದೆ.
ಯಾವನು ಅಮಾಸೆ.
ಅಯ್ಯೋ ಸಾಕಾಗೋಯ್ತು ಗುರು. ಈ ಪಟ್ ಪಟ್ ಅಂತ ಹಿಂಗೆ ಹಿಂಗೆ ಹೊರಡ್ಬೇಕೀಗ. ಮಕ್ಕಳೆಲ್ಲ ರೆಡಿ ಆಗಿದಾವೋ ಏನು ಕತೆನೋ.
ಶರ್ಟ್ ಚೇಂಜ್ ಮಾಡ್ಬೇಕು ನಾನು,
ನಾನೊಂಚೂರು ಹೇರ್ ಕೂಮ್ ಮಾಡ್ಕೊಂಡು ಮುಖ ಎಲ್ಲ ಬಾಡೋಗೈತೆ ನಂಗೆ, ಹೊಟ್ಟೆ ಬೇರೆ ಹಸಿತೈತೆ.
ಶರ್ಟ್ ಚೇಂಜ್ ಮಾಡಿ ಕಾರ್ ಚೇಂಜ್ ಮಾಡಿ ಹೋಗ್ಬೇಕು. ಓ.
ಫ್ರೆಂಡ್ಸ್, ಇದೇನೆ ಸ್ಯಾರಿ ತಗೊಬಂದಿದ್ದು ನಾನು. ಅಲ್ಲಿ ಹಾಗೆ ಅಂದರೆ ಓಪನ್ ಮಾಡಿ ಒಂದು ಡಾಲ್ಗೆ ಆ ಥರ ಹಾಕಿದ್ರು, ಚೆನ್ನಾಗಿ ಕಾಣ್ತಾ ಇತ್ತು ಇದು ಓಪನ್ ಮಾಡಿ ವೇರ್ ಮಾಡಿದಾಗ. Colour light colour. So ಇಬ್ರಿಗೂ ಒಂದೇ ಥರ ತೊಗೊಂಡು ಬಂದೆ, ಇಬ್ರಿಗೂ ಒಂದೊಂದು ಕೊಡೋಣ ಅಂತ ಅಂದ್ಬಿಟ್ಟು. ಚೆನ್ನಾಗಿತ್ತು ನವೀನ್?
ಚೆನ್ನಾಗಿದೆ.
ಅಪ್ಪ ಏನು ರಶ್ ಸಾಫ್ಟಾಗೈತೆ.
ಇವ್ರು ಯಾರು ಹೀರೋಯಿನ್ಸು?
ಕೊಡು ತೋರಿಸ್ತೀನಿ ಮಾಡೆಲ್ಸ್.
ತಡಿ, ಚೆನ್ನಾಗವ್ರೆ ನೋಡ್ತೀನಿ.
ಏಯ್ ಕೊಡು, ಈ ಥರ ಬರುತ್ತೆ.
ಫ್ರೆಂಡ್ಸ್, ಬೇಗ ಮನೆಗೆ ಬಂದು ಅಲ್ಲಿಂದ ಅಮ್ಮ ಮತ್ತು ಚಿಂಟು, ಶಿವು, ಆರ್ಯ, ಅಥರ್ವ ಎಲ್ಲ ರೆಡಿಯಾಗಿದ್ದರು. ಅಲ್ಲಿಂದ ಅವ್ರನ್ನೆಲ್ಲ ಕರ್ಕೊಂಡು ನಾವು ಕೆ ಆರ್ ನಗರ ಬಂದ್ವಿ. ನಾನು ಆಗಲೇ ಹೇಳ್ದಾಗೆ ಇವತ್ತು ನಮ್ಮ ಅಕ್ಕ ಅವ್ರ ಮನೆಯಲ್ಲಿ ಮಕೆ ಹಬ್ಬ ಇದೆ, ಊಟಕ್ಕೆ ಕರೆದಿದ್ರು ಹಬ್ಬಕ್ಕೆ. ಹಾಗಾಗಿ ನಾವು ಇವಾಗ ಕೆ ಆರ್ ನಗರ ಬಂದ್ವಿ. ನಮ್ಮ native actually K R Nagar, but ನಾವು ನಮ್ಮ ಫಾದರ್ ಪೊಲೀಸ್ ಆಗಿದ್ದರಿಂದ ಆಲ್ಮೋಸ್ಟ್ ನಾವು ಒಂದು ಮೂವತ್ತು ವರ್ಷದಿಂದ ಮೈಸೂರಲ್ಲೇ ಸೆಟ್ಲ್ ಆಗಿರೋವಂಥದ್ದು. ಈಗ ಕೆ ಆರ್ ನಗರದಲ್ಲಿ, ಕೆ ಆರ್ ನಗರದ ಹತ್ರ ನಮ್ಮದೊಂದು ಹಳ್ಳಿ ಬರುತ್ತೆ, ಬ್ಯಾಡ್ರಳ್ಳಿ ನೇಟಿವು. ನಮ್ಮ ಅಕ್ಕನ ಮನೆ ಕೆ ಆರ್ ನಗರದಲ್ಲಿ. ಅಂದರೆ ಅವರು ಮತ್ತು ಅವರು ಊರ್ಗಿತ್ತಿ, ಅಂದರೆ ನಮ್ಮ ಭಾವ ಇದ್ದಾರಲ್ಲ ಅವ್ರ ತಮ್ಮ, ಅವರಿಬ್ಬರು ಸೇರಿ ಒಟ್ಟಿಗೆನೇ ಹಬ್ಬ ಮಾಡೋವಂಥದ್ದು. ಹಾಗಾಗಿ ಹಬ್ಬಕ್ಕೆ ಕರೆದಿದ್ರು. ಈಗ ನಾವು ಜಸ್ಟ್ ರೀಚ್ ಆದ್ವಿ.
ಹಾಂ,
ಫ್ರೆಂಡ್ಸ್, ಈಗ ಚಿಕನ್ ರೆಡಿ ಮಾಡ್ತಾಯಿದ್ರು. ಆ್ಯಕ್ಚುಲಿ ಎಡೆಗೆ ತೊಗೊಂಡಾದ ಹೋದಾದ್ಮೇಲೆ ಚಿಕನ್ ಮಾಡೋವಂಥದ್ದು ಮನೇಲಿ. ಸೊ ಅಡುಗೆ ಎಲ್ಲ ಆಯಿತು, ಈಗ ಊಟ ಕುತ್ಕೊಂಡಿದ್ದೀವಿ. ತುಂಬ ಹೊಟ್ಟೆ ಹಸಿವಾಗ್ತಾಯಿತ್ತು. ಬಿಸಿ ಬಿಸಿ ನಾನ್ ವೆಜ್ ಊಟ ತುಂಬಾ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ಹಾಗೆ ಬರ್ತಾ ನಮ್ಮ ದೊಡ್ಡಮ್ಮನ ಮನೆ ಸಿಗುತ್ತೆ ಅಂದಿವೆ. ನಮ್ಮಮ್ಮ ವಿಸಿಟ್ ಮಾಡದೇ ಇದ್ದರೆ ಹೇಗೆ, ಅಮ್ಮ ಹೋಗಿ ಬರೋಣ ಅಕ್ಕನ ಮಾತಾಡ್ಸ್ಕೊಂಡು ಅಂತಂದರು. ಸೊ ನಮ್ಮ ದೊಡ್ಡಮ್ಮನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದ್ವಿ. ನಂಗಂತೂ ಫುಲ್ ಟಯರ್ಡ್ ಆಗಿಬಿಟ್ಟಿದೆ. ಇನ್ನೇನು ಹೊರಡಬೇಕು, ಸ್ವಲ್ಪ ಬೇಗ ಹೋದರೆ ಮನೇಲಿ ರೆಸ್ಟ್ ಮಾಡ್ಬೋದು ಅಂತ ನಾವು ಅಲ್ಲಿ ಜಾಸ್ತಿ ಹೊತ್ತಿರಲಿಲ್ಲ, ಬಂದುಬಿಟ್ವಿ. ಇನ್ನು ಫ್ರೆಂಡ್ಸ್, ಇದು ಗಣೇಶ ಹಬ್ಬದ ದಿನದ ವ್ಲಾಗು. ನಾನು ನೆಕ್ಸ್ಟ್ ವ್ಲಾಗ್ ಕಂಟಿನ್ಯೂ ಮಾಡೋಕ್ಕಾಗಲೇ ಇಲ್ಲ. ನಮ್ಮ ಮನೇಲಿ ಪೂಜೆ ಎಲ್ಲ ಮುಗಿಸಿ ಅಮ್ಮನ ಮನೆಗೆ ಬಂದೆ. ಸಿಕ್ಕಾಪಟ್ಟೆ ಮಳೆ, ಜೋರು ಮಳೆ ಬರ್ತಾಯಿತ್ತು ಇವತ್ತು. ನಮ್ಮ ಅಕ್ಕನೂ ಇಲ್ಲಿಗೆ ಬರ್ತೀನಿ ಅಂತ ಅಂದ್ಲು.
ಏ ಶೀತಾ, ಹೋಗು ಈಚೆ ಒಳಗಡೆ ಹೋಗು.
ಹಾಗಾಗಿ ಅವಳಿಗೂ ವೇಟ್ ಮಾಡ್ತಾ ಇದ್ದೆ ರೀಲ್ಸ್ ಮಾಡೋಣ ಅಂತ. ಇನ್ನು ನಮ್ಮ ಪುಟ್ಟಂಗೆ ಕೃಷ್ಣನ್ ಡ್ರೆಸ್ ಹಾಕೋಣ ಅಂತ ಅಂದ್ಬಿಟ್ಟು ನಾನು ತರಿಸಿದ್ರೆ ಇವನು ಎಷ್ಟು ತರಲೆ ಅಂದರೆ ನಾನು ಅಥರ್ವನ್ನೇ ಹಾಕಿಸ್ಕೊಳ್ಳಲ್ಲ ಅಂತಿದ್ದೆ, ಇವನು ಅವನಕ್ಕಿಂತ ಹೆಚ್ಚು ಏನೂ ಕರೆಕ್ಟಾಗಿ ಹಾಕ್ಸ್ಕೊತಾ ಇರಲಿಲ್ಲ. ನಂಗೆ ಬೇಜಾರೇ ಆಗೋಯ್ತು, ಡಿಸಪಾಯಿಂಟ್ ಆಗೋಯ್ತು. ನಾನು ಏನೇನೋ ಅಂದ್ಕೊಂಡಿದ್ದೆ, ಆಗಲಿಲ್ಲ. ಕೊನೆಗೆ ಹೇಗೋ ಒಂದು ಫೋಟೋಶೂಟ್ ಮಾಡಿದ್ವಿ. ಹಾಗೆ ನಾನು ದೀಪಕ್ ಜ್ಯುವೆಲ್ಸಿಗೆ ಬಂದ್ವಿ. ನಮ್ಮ ಅಕ್ಕ ಇಯರಿಂಗ್ ಇಸ್ಕೋಬೇಕಿತ್ತು, ಅವಳು ಡೈಲಿ ವೇರ್ ಇಯರಿಂಗ್ ಮಾಡ್ಲಿಕ್ಕೆ ಹಾಕಿದ್ಲು. ಸೊ ಅದನ್ನು ಇಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಜೊತೆಗೆ ನಾನು ನವೀನ್ ಅವ್ರಿಗೆ ಕಡ ಮಾಡ್ಲಿಕ್ಕೆ ಹಾಕಿದ್ದೆ.
ವಿಷ್ಣುವರ್ಧನ್ದು ಬ್ಯಾಂಗಲ್ ಬರುತ್ತಲ್ಲ ಆ ಥರದ್ದು, ಅದಕ್ಕೆ ಸ್ವಲ್ಪ ಅಮೌಂಟ್ ಪೇ ಮಾಡೋದಿತ್ತು. ಅದೆಲ್ಲ ಮಾಡಿಬಿಟ್ಟು ನಾನೊಂದು ಪುಟ್ಟ ಪುಟ್ಟ ನೆಕ್ಲೆಸ್ ನೋಡ್ತಾ ಇದ್ದೆ.
ಹಾ, ಅದನ್ನ ತೆಗೆದ್ರೆ ಚೆನ್ನಾಗಿ ಕಾಣುತ್ತೆ.
ಬಟ್ ನಂಗೆ ಡಿಸೈನ್ಸು ಅಷ್ಟೊಂದು ಇಷ್ಟ ಆಗಲಿಲ್ಲ.
ಅದ್ ವೆಯ್ಟ್ ಹಾಕ್ಸ್ಕೊಳೋಣ.
ಅಲ್ಲಿ ಇಯರಿಂಗ್ ಇಷ್ಟ ಆಯಿತು ಒಂದು, ಆ ಇಯರಿಂಗ್ನ ನಾನು ತೊಗೊಂಡು ಬಂದೆ. ಸೊ ಅದನ್ನು ಈಗ ನಾನು ಮನೆಗೆ ಬಂದು ತೋರಿಸ್ತಾ ಇದ್ದೀನಿ. ಇದು ಫ್ರೆಂಡ್ಸ್ ಆ್ಯಕ್ಚುಲಿ ಇದು ಕಾಸಿಂದು ಡಿಸೈನ್ ಬರುತ್ತೆ ಆ್ಯಂಡ್ ರೆಡಿ ಇತ್ತು ಇದು ಆಲ್ರೆಡಿ. ನನಗೆ ಇದು ಇಷ್ಟ ಆಯಿತು, ಹಾಗಾಗಿ ಇದನ್ನು ನಾನು ತೊಗೊಂಡೆ. ಇದು ಬಂದು ಫೈವ್ ಗ್ರಾಮ್ಸ್ ಇದೆ. ಡಿಸೈನ್ ಇಷ್ಟ ಆಯಿತು. ಇವತ್ತಿನ ಗೋಲ್ಡ್ ರೇಟ್ ಬಂದು ಒಂಬತ್ತು ಸಾವಿರದ ಮುನ್ನೂರು ಚಿಲ್ಲರೆ ಆಯಿತು. ಎಕ್ಸಾಕ್ಟಾಗಿ ನಂಗೆ ನೆನಪಿಲ್ಲ, ನೋಡಿ ಆಗಲೇ ಮರ್ತ್ಕೊಂಡಿದ್ದೀನಿ. ಒಂಬತ್ತು ಸಾವಿರದ ಮುನ್ನೂರು ಚಿಲ್ಲರೆ ಇತ್ತು. ತೊಗೊಂಡು ಬಂದೆ, ಇಷ್ಟ ಆಯಿತು. ಡಿಸೈನ್ ಹೇಗಿದೆ, ಇಷ್ಟ ಆಯಿತಾ ನಿಮಗೂ ಕಮೆಂಟ್ ಮಾಡಿ. ಏನೋ ಒಂಥರ ಚೆನ್ನಾಗಿರುತ್ತೆ ಹಾಕ್ಕೊಂಡ್ರೆ ಅಂತ ಅಂದ್ಬಿಟ್ಟು ಈ ಒಂದು ಇಯರಿಂಗ್ನ ತೊಗೊಂಡು ಬಂದೆ. ಇದು ಗೌರಿ ಹಬ್ಬಕ್ಕೆ ನವೀನ್ ಅವ್ರ ಕಡೆಯಿಂದ ಗಿಫ್ಟ್ ಅಂತಲೇ ಹೇಳ್ಬೋದು. ಮುಂಚೆನೇ ಮೆಂಟಲಿ ನಾನು ಪ್ರಿಪೇರ್ ಆಗಿ ಹೋಗಿರ್ತೀನಿ, ಏನಾದರೂ ಒಂದು ತೊಗೊಬರೋಣ ಹಬ್ಬದ ದಿನ ಅಂತ ಅಂದ್ಕೊಂಡು. ನವೀನ್ ಅದಕ್ಕೆ ಆಯಿತು ತಗೋ, ಗೌರಿ ಹಬ್ಬಕ್ಕೆ ಗಿಫ್ಟ್ ಅನ್ಕೋ ಅಂತ ಅಂದರು. ಆಯಿತು ಅಂತ ಅಂದ್ಬಿಟ್ಟು ಇದನ್ನು ತೊಗೊಂಡೆ. ಡಿಸೈನ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇದು ಎಷ್ಟು ಗ್ರಾಮ್ಸ್ ಅಂತ ಕೇಳ್ತಾ ಇರ್ತೀರಾ, ಫೈವ್ ಗ್ರಾಮ್ಸು. ಸೊ ಇದಾಗಿತ್ತು ಗೌರಿ ಗಣೇಶ ಹಬ್ಬದ್ದು. ನನ್ನ ವ್ಲಾಗ್ ಎಲ್ಲ ಏನೂ ಮಾಡ್ಕೊಳ್ಳೋದಕ್ಕಾಗಲಿಲ್ಲ, ಮಕ್ಕಳಿರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಿದೆ, ಅರ್ಥ ಮಾಡ್ಕೋತೀರಾ ಅನ್ಕೋತೀನಿ. ಇಲ್ಲಿಗೆ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ. Thank you.